ಇದು public impact, ಜನಶಕ್ತಿಯೇ ನಿರ್ಣಾಯಕ. ಇಲ್ಲಿ ನೀವು ಬಯಸಿದ್ದೇ ಸುದ್ದಿ, ನಿಮ್ಮ ವಿಚಾರಕ್ಕೆ ಆದ್ಯತೆ. ಜನಪರ ವಾಹಿನಿ ಪಬ್ಲಿಕ್ ಇಂಪ್ಯಾಕ್ಟ್ಗೆ ಸ್ವಾಗತ. ನಾನು ನಂದಕುಮಾರ. ಇಡೀ ದಿನದ ಪ್ರಮುಖ ಸುದ್ದಿಗಳ ಗುಚ್ಛವನ್ನ ಸ್ಫುಟವಾಗಿ ನಿಮ್ಮ ಮುಂದೆ ಇಡುವ ನಮ್ಮ ಚಿಕ್ಕ ಪ್ರಯತ್ನ ಇದು. ಜಿಲ್ಲೆ, ರಾಜ್ಯ, ದೇಶದಲ್ಲಿ ಈ ದಿನ ಏನೆಲ್ಲಾ ಬೆಳವಣಿಗೆಗಳು ಆದ್ವು ಅನ್ನೋದನ್ನ ಪಬ್ಲಿಕ್ ಎಕ್ಸ್ಪ್ರೆಸ್ ನಲ್ಲಿ ನೋಡೋಣ ಬನ್ನಿ. ಎಸ್ಎಸ್ಎಲ್ಸಿ ಎಕ್ಸಾಮ್ ವಿದ್ಯಾರ್ಥಿಗಳ ಜೀವನದ ಪ್ರಮುಖ ಘಟ್ಟ. ಇಡೀ ವರ್ಷದಲ್ಲಿ ಓದಿದ್ದನ್ನ ಕೇವಲ ಮೂರು ಗಂಟೆಯಲ್ಲಿ ಓರೆಗೆ ಹಚ್ಚುವ ಕಾಯಕ ನಿಜಕ್ಕೂ ಸವಾಲೇ ಸರಿ. ಹಾಗಂತ ನಮ್ಮ ವಿದ್ಯಾರ್ಥಿಗಳೇನು ಅಂಜಲಿಲ್ಲ, ಅಳುಕಲಿಲ್ಲ. ಖುಷಿ ಖುಷಿಯಿಂದ ಎಕ್ಸಾಮ್ ಬರೆದು ಎಕ್ಸಾಮ್ ಹಾಲ್ನಿಂದ ಹೊರಗೆ ಬಂದ್ರು. ಹೇಗಿತ್ತು ಗೊತ್ತಾ ಎಕ್ಸಾಮ್ ಬರೆದ ವಿದ್ಯಾರ್ಥಿಗಳ ಜೋಶ್?
ಇಂದಿನಿಂದ ಏಪ್ರಿಲ್ ಹದಿನೈದರವರೆಗೆ ರಾಜ್ಯಾದ್ಯಂತ ಎಸ್ಎಸ್ಎಲ್ಸಿ ಪರೀಕ್ಷೆಗಳು ಪ್ರಾರಂಭವಾಗಿವೆ. chikkamagaluru ಜಿಲ್ಲೆಯಲ್ಲೂ ಕೂಡ ಪರೀಕ್ಷೆಗೆ ಎಲ್ಲಾ ರೀತಿಯ ಸಿದ್ಧತೆಗಳು ಜಿಲ್ಲಾಡಳಿತ ಮಾಡಿಕೊಂಡಿದೆ. ಈ ಬಾರಿ ಜಿಲ್ಲೆಯಲ್ಲಿ ಒಟ್ಟು ಅರವತ್ತೈದು ಪರೀಕ್ಷಾ ಕೇಂದ್ರಗಳಲ್ಲಿ ಹದಿಮೂರು ಸಾವಿರದ ಐನೂರ ಏಳು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಎದುರಿಸುತ್ತಿದ್ದಾರೆ. ಪರೀಕ್ಷೆಯನ್ನು ಶಿಸ್ತುಬದ್ಧ ರೀತಿಯಲ್ಲಿ ನಡೆಸಲು ಜಿಲ್ಲಾಡಳಿತ ಈ ಬಾರಿ ಜಿಲ್ಲೆಯಲ್ಲಿ ಒಟ್ಟು ಸಾವಿರದ ಏಳ್ನೂರ ಮೂವತ್ತೊಂದು ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳನ್ನು ನೇಮಿಸಿದೆ. ಪರೀಕ್ಷಾ ಕೇಂದ್ರಗಳಿಗೆ ಪೊಲೀಸ್ ಭದ್ರತೆಯೊಂದಿಗೆ ಇನ್ನೂರು ಮೀಟರ್ ವ್ಯಾಪ್ತಿಯಲ್ಲಿ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಜಾರಿಯಲ್ಲಿದೆ. ಈ ಬಾರಿಯೂ ಸಿಸಿ ಕ್ಯಾಮೆರಾ ಕಣ್ಗಾವಲು ಹಾಗೂ ಪರೀಕ್ಷಾ ಕೇಂದ್ರದ ಸುತ್ತಲಿನ ಜೆರಾಕ್ಸ್ ಕೇಂದ್ರಗಳನ್ನು ಪರೀಕ್ಷೆಯ ಅವಧಿಯಲ್ಲಿ ಬಂದ್ ಮಾಡಲು ಸೂಚಿಸಲಾಗಿದೆ. ಪರೀಕ್ಷಾ ಅಕ್ರಮಗಳನ್ನು ತಡೆಯಲು ಪರೀಕ್ಷಾ ಕೇಂದ್ರಗಳಲ್ಲಿ ಸ್ಮಾರ್ಟ್ ವಾಚ್, ಬ್ಲೂಟೂತ್ ಹಾಗೂ ಎಲೆಕ್ಟ್ರಾನಿಕ್ ಸಾಧನಗಳನ್ನು ನಿಷೇಧಿಸಲಾಗಿದೆ. ಪರೀಕ್ಷಾ ಕೇಂದ್ರಗಳಲ್ಲಿ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಆರೋಗ್ಯ ಕಾರ್ಯಕರ್ತರು ಕುಡಿಯುವ ನೀರು ಹಾಗೂ ಶೌಚಾಲಯ ವ್ಯವಸ್ಥೆ ಮಾಡಲಾಗಿದೆ. ಪರೀಕ್ಷೆ ಎದುರಿಸುತ್ತಿರುವ ಎಲ್ಲಾ ವಿದ್ಯಾರ್ಥಿಗಳಿಗೆ ಪಬ್ಲಿಕ್ ಇಂಪ್ಯಾಕ್ಟ್ ಕಡೆಯಿಂದ all the best.
S S L C ಪರೀಕ್ಷೆಯು ಇಂದಿನಿಂದ ಆರಂಭವಾಗ್ತದೆ. ಈಗಾಗಲೇ ವಿದ್ಯಾರ್ಥಿಗಳು ಎಸ್ ಎಲ್ ಸಿ ಪರೀಕ್ಷೆಗೆ ಸರ್ವ ರೀತಿಯಲ್ಲಿ ಸನ್ನದ್ಧರಾಗಿದ್ದಾರೆ. ಏನು ಎಸ್ ಎಲ್ ಸಿ ಪರೀಕ್ಷೆ ಅನ್ನೋದು ವಿದ್ಯಾರ್ಥಿಗಳಿಗೆ ಒಂದು ಪ್ರಮುಖ ಘಟ್ಟವಾಗಿರುತ್ತೆ. ಈ ಎಸ್ ಎಲ್ ಸಿ ಪರೀಕ್ಷೆಗಾಗಿ ವಿದ್ಯಾರ್ಥಿಗಳು ಏನು ಹಗಲು ರಾತ್ರಿ ತಮ್ಮ ಪರಿಶ್ರಮವನ್ನು ಹಾಕಿರ್ತಾರೆ. ಆ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಇವತ್ತಿಂದ ಸಿಗ್ತದೆ. ವಿದ್ಯಾರ್ಥಿಗಳು ಯಾವುದೇ ರೀತಿಯ ಆತಂಕಕ್ಕೆ ಒಳಗಾಗದೆ ಭಾರತದ ಮುಂದಿನ ಭವಿಷ್ಯವಾಗಬೇಕಾಗಿರುವಂತಹ ವಿದ್ಯಾರ್ಥಿಗಳು ಒಳ್ಳೆ ರೀತಿಯಲ್ಲಿ ಎಕ್ಸಾಮ್ ಬರೀಬೇಕು ಅನ್ನೋದು ಪಬ್ಲಿಕ್ ಇಂಪ್ಯಾಕ್ಟ್ನ ಆಶಯವಾಗಿದೆ. ಏನು ಎಸ್ ಎಲ್ ಸಿ ಪರೀಕ್ಷೆಗೆ ವಿದ್ಯಾರ್ಥಿಗಳು ಯಾವ ರೀತಿಯಲ್ಲಿ ರೆಡಿಯಾಗಿದ್ದಾರೆ ಮತ್ತು ಎಸ್ ಎಲ್ ಸಿ ಪರೀಕ್ಷೆ ಎಂಬುದು ವಿದ್ಯಾರ್ಥಿಗಳಿಗೆ ಎಷ್ಟು ಪ್ರಮುಖವಾಗಿದೆ, ಅದ್ರ ಬಗ್ಗೆ ವಿದ್ಯಾರ್ಥಿಗಳು ಏನು ಹೇಳ್ತಾರೆ ಅಂತ ಕೇಳ್ಕೊಳ್ಳೋಣ ಬನ್ನಿ.
ಅಕ್ಷತಾ, ಸೆಂಟ್ ಜೋಸೆಫ್ ಕಾ ಚೆನ್ನಾಗಿ ರೆಡಿ ಆಗಿದ್ದೀವಿ. ಒಂದು ಸ್ವಲ್ಪ ಭಯ ಆಗುತ್ತೆ. ತುಂಬ ಇಂಪಾರ್ಟೆಂಟು ಅದು ನಮ್ಮ ಲೈಫಿಗೆ ಟರ್ನಿಂಗ್ ಪಾಯಿಂಟ್ ಅಲ್ವಾ? ಎಲ್ಲ ಜಾಬ್ಸಿಗೆ ಹೋಗ್ಬೇಕಾದ್ರೂ ಅವರು ಟೆಂತ್ ಮಾರ್ಕ್ಸ್ ಕಾರ್ಡ್ ತುಂಬ ಇಂಪಾರ್ಟೆಂಟು. ಅದಕ್ಕೆ ನಮಗೆ ಒಂದು ಲೈಫಲ್ಲಿ ಒಂದು ಎಕ್ಸ್ಪೆಕ್ಟೆಡ್ ಟರ್ನ್ ಅಂತ ಹೇಳ್ಬೋದು. ಒಂದು ಸ್ವಲ್ಪ ಸ್ವಲ್ಪ ಆಗ್ತಿದೆ. ಹಾಂ, ಆಲ್ the best. ಅವರು ಎಲ್ಲರೂ ಚೆನ್ನಾಗಿ ಬರೀಲಿ.
ನಾನು ಮೊಹಮ್ಮದ್ ಹಾರಿಸ್ ಅಂತ, ಯುನೈಟೆಡ್ ಸ್ಕೂಲಿಂದ. ನಾವು ಇಲ್ಲಿ ಟೆಂತ್ ಎಕ್ಸಾಮ್ ಬರೆಯೋಕ್ಕೆ ಬಂದಿದ್ದೀವಿ. ಇವತ್ತು ಫಸ್ಟ್ ಎಕ್ಸಾಮ್.
ನಮಗೆ ಟೆಂತ್ ಎಕ್ಸಾಮ್ ತುಂಬ ಇಂಪಾರ್ಟೆಂಟ್. ಇದರಿಂದ ನಮಗೆ ಹೈಯರ್ ಸ್ಟಡೀಸಿಗೆ, ಕಾಲೇಜಿಗೆ ಫುಲ್ ಇಂಪಾರ್ಟೆಂಟ್ ಇದಾಗುತ್ತೆ. ನಾವು ಈ- ಇದು ಇದರಿಂದ ರಿಸಲ್ಟ್ ತುಂಬ ಚೆನ್ನಾಗಿ ಬಂದರೆ ನಮಗೆ ಹೈಯರ್ ಸ್ಟಡೀಸಿಗೆ ತುಂಬ ಹೆಲ್ಪ್ ಆಗುತ್ತೆ. ನಮಗೆ ಶುಭ ಹಾರೈಕೆ ಕೊಡಿ ಎಲ್ಲರೂ. ಧನ್ಯವಾದಗಳು.
ನನ್ನ ಹೆಸರು ಯಶವಂತ್. ನಾನು ಎಲ್ ಬಿ ಎಸ್ ಗೌರ್ಮೆಂಟ್ ಹೈಸ್ಕೂಲಿಂದ ಬಂದಿರೋದು. ನಮಗೆ ಎಸ್ ಎಲ್ ಸಿ ಎಕ್ಸಾಮು ನಮ್ಮ ಜೀವನಕ್ಕೆ ಮುಖ್ಯ ಗುರಿ ಅಂದರೆ ಎಸ್ ಎಲ್ ಸಿ ಎಕ್ಸಾಮು. ಆಮೇಲೆ ಇದು ತುಂಬ important.
All the best for everyone.
All the best for everyone.
ಎಲ್ಲರಿಗೂ all the best.
Camera person Manu ಜೊತೆ ಮಂಜುನಾಥ್, public impact, Chikkamagaluru.
ರೈತ ರೈತ ದೇಶದ ಅನ್ನದಾತ ಅನ್ನೋದು ಜನಜನಿತ. ಆದ್ರೆ ಅನ್ನ ನೀಡುವ ಶ್ರಮದಾತನಿಗೆ ಒಂದಲ್ಲೊಂದು ರೀತಿಯಲ್ಲಿ ಸಂಕಷ್ಟಗಳು ಎದುರಾಗುತ್ತಲೇ ಬರುತ್ತಿವೆ. ಸಾಲದೆಂಬಂತೆ ಅನ್ನದಾತನಿಗೆ ನೆರವಾಗಬೇಕಾದ ಅಧಿಕಾರಿಗಳೇ ಶಾಪವಾಗಿ ಪರಿಣಮಿಸ್ತಾ ಇದ್ದಾರೆ. ರಾಗಿ ಖರೀದಿ ಕೇಂದ್ರದಲ್ಲಿ ರೈತರಿಗೆ ಅನ್ಯಾಯ, ಶೋಷಣೆ ನಡೆಯುತ್ತಿದ್ದು, ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಆಗ್ರಹಿಸಿದೆ.
ರಾಗಿ ಖರೀದಿ ಕೇಂದ್ರದಲ್ಲಿ ನಡೆಯುತ್ತಿರುವ ಶೋಷಣೆ ತಪ್ಪಿಸುವಂತೆ ರೈತರು ಆಗ್ರಹಿಸಿದ್ದಾರೆ. ಈ ಕುರಿತು chikkamagaluru ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಕರ್ನಾಟಕ ರಾಜ್ಯ ರೈತ ಸಂಘದ ಮುಖಂಡರು ರಾಗಿ ಖರೀದಿ ಕೇಂದ್ರದಲ್ಲಿ ನಡೆಯುತ್ತಿರುವ ಅಕ್ರಮಗಳನ್ನು ಎಳೆ ಎಳೆಯಾಗಿ ಬಿಡಿಸಿಟ್ಟರು. ಸರ್ಕಾರವು ನಿಗದಿಪಡಿಸಿರುವ ಬೆಂಬಲ ಬೆಲೆಯಲ್ಲಿ ರಾಗಿ ಖರೀದಿ ಕೇಂದ್ರಗಳು ರೈತರಿಂದ ರಾಗಿ ಖರೀದಿಸಲು ವಿಳಂಬ ಮಾಡುತ್ತಿರುವ ಬಗ್ಗೆ ರೈತರು ಆಕ್ರೋಶ ವ್ಯಕ್ತಪಡಿಸಿದರು. ಅಲ್ಲದೆ ರಾಗಿ ಖರೀದಿಗೆ ಹತ್ತು ಸಾವಿರ ಲಂಚಕ್ಕೆ ಬೇಡಿಕೆ ಇಟ್ಟ ಪರಿಣಾಮ ಬೇಸತ್ತ ರೈತ ಮಂಜುನಾಥ್ ಎಂಬುವವರು ಲೋಕಾಯುಕ್ತಕ್ಕೆ ದೂರು ನೀಡಿದ್ದನ್ನು ಇದೇ ಸಂದರ್ಭದಲ್ಲಿ ಪ್ರಸ್ತಾಪಿಸಿದರು. ಇದರ ಪರಿಣಾಮವಾಗಿ ರಾಗಿ ಖರೀದಿ ಕೇಂದ್ರದ ಸಹಾಯಕ ವ್ಯವಸ್ಥಾಪಕರು ಲಂಚವನ್ನು ಸ್ವೀಕರಿಸುವಾಗ ಲೋಕಾಯುಕ್ತ ಪೊಲೀಸರ ಬಲೆಗೆ ಬಿದ್ದಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರೈತ ಸಂಘಟನೆ ಮುಖಂಡರು ಪ್ರತಿಕ್ರಿಯೆ ನೀಡಿದ್ದು, ರಾಗಿ ಖರೀದಿ ಕೇಂದ್ರದಲ್ಲಿ ರೈತರಿಂದ ಅಧಿಕಾರಿಗಳು ಹಣ ವಸೂಲಿ ಮಾಡುತ್ತಿದ್ದು, ಸರ್ಕಾರ ಇದರ ಬಗ್ಗೆ ಸೂಕ್ತ ಕ್ರಮ ಜರುಗಿಸುವಂತೆ ಒತ್ತಾಯಿಸಿದ್ದಾರೆ.
ಈ ರಾಗಿನ ನಂಬ್ಕೊಂಡೇ ಜೀವನ ಮಾಡಬೇಕು. ಅದರಲ್ಲೂ ರಾಗಿ ಕೊಟ್ಟಂಥ ರೈತರಿಗೆ ಒಂದು ತಿಂಗಳು ಮೂರು ತಿಂಗಳುಗಟ್ಟಲೆ ಸತಾಯಿಸಿ, ಅದರಲ್ಲೂ ಮೂವತ್ತರಿಂದ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿನವರೆಗೆ ಚೀಲಕ್ಕೆ ಹಿಡ್ಕೊಂಡು ದುಡ್ಡು ಕೊಟ್ಟರೆ ಪಾಪ ಅವ್ರ ಪರಿಸ್ಥಿತಿ ಏನಾಗಬೇಕು? ಒಂದು ಎಕರೆಗೆ ಏಳರಿಂದ ಎಂಟು ಕ್ವಿಂಟಾಲ್ ರಾಗಿ ಬೆಳಿಬೋದು. ಆ ಮೂರು ಸಾವಿರದ ನೂರು ಮೂರು ಸಾವಿರದ ಇನ್ನೂರು ರೂಪಾಯಿ ರಾಗಿಗಾದರೆ ಮೂವತ್ತೆರಡು ಸಾವಿರ ರೂಪಾಯಿ ಆಗುತ್ತೆ. ಎಂಟು ಮೂರು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಸಾವಿರದಲ್ಲಿ ಕುಯ್ಯೋಕ್ಕೆ ಐದು ಸಾವಿರ ಹೋಗುತ್ತೆ, ಕಟ್ಟಕ್ಕೆ ಐದು ಸಾವಿರ ಹೋಗುತ್ತೆ, ಅದನ್ನು ಒಟ್ಟು ಮನೆಗೆ ತರೋಕ್ಕೆ ಒಂದು ಹದಿನೈದು ಸಾವಿರ ರೂಪಾಯಿ ಹೋಗುತ್ತೆ. ವರ್ಷಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಅವ್ನ ಜೀವನ ಮಾಡೋಕ್ಕಾಗುತ್ತಾ? ನಾವು ಯೋಚನೆ ಮಾಡಬೇಕಾಗತ್ತೆ. ಆ ಕಾರಣಕ್ಕೆ ದಯವಿಟ್ಟು ರಾಗಿ ಕೇಂದ್ರದಲ್ಲಿ ಆಗ್ತಿರ್ತಕ್ಕಂಥ ಅನ್ಯಾಯನ ತಪ್ಪಿಸ್ಬೇಕು ಅಂತೇಳಿ ನಾವು ಈ ಸರ್ಕಾರನ ಒತ್ತಾಯ ಮಾಡ್ತೀವಿ. ಮತ್ತು ಈಗಿನ ಸರ್ಕಾರ ಬೇರೆ ಇಲ್ಲ, ನಾವು ಅಧಿಕಾರಿಗಳೇ, ಜಿಲ್ಲಾಧಿಕಾರಿಗಳ ಮುಖಾಂತರಲೇ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ರಾಗಿ ಖರೀದಿ ಕೇಂದ್ರಗಳಲ್ಲಿ ಆಗ್ತಿರ್ತಕ್ಕಂಥ ಅನ್ಯಾಯನ ಸರಿಪಡಿಸ್ಬೇಕು. ಮತ್ತು ಎಲ್ಲ ರೈತರು ಬೆಳೆದ ರಾಗಿನ ಖರೀದಿ ಮಾಡಬೇಕು. ಈಗ ಏನಾಗಿದೆ ಅಂತ ಹೇಳಿದ್ರೆ, ನಾನು ಇಪ್ಪತ್ತು ಚೀಲ ತಗೊಂಡೋದ್ರೆ ನಿಮ್ದು ಹತ್ತೇ ಚೀಲ ಕೊಳ್ಳೋದು, ಮತ್ತೆ ಬೇರೆ ನಾವು ಕೊಡಬೇಕು, ನಮಗಿಷ್ಟು ಟಾರ್ಗೆಟ್ ಇದೆ, ಆ ಟಾರ್ಗೆಟ್ನ ನಾವು ಮೀರೋಕ್ಕಾಗಲ್ಲ. ಚಿಕ್ಕಮಗಳೂರಿಗೆ ಇಪ್ಪತ್ತು ಸಾವಿರ ಚೀಲ ಅಂದರೆ ಕಡೂರು, ಚಿಕ್ಕಮಗಳೂರು ಇಲ್ಲೆಲ್ಲ ಇಪ್ಪತ್ತೈದು ಸಾವಿರ ಚೀಲ, ಇಪ್ಪತ್ತು ಸಾವಿರ ಚೀಲ ಅಂದರೆ ಇಪ್ಪತ್ತು ಸಾವಿರ ಕ್ವಿಂಟಾಲ್ ಇಷ್ಟೇ ಲಿಮಿಟ್ ಇದೆ ಅಂತ ಹೇಳಿ ಅವ್ರು ಹೇಳ್ತಾರೆ. ಸರ್ಕಾರ ಎಷ್ಟು ಮಾಡಿದೆ ಅಂತ ನಮಗೆ ಗೊತ್ತಿಲ್ಲ, ಅವ್ರು ಹೇಳಿದ್ ನಾವು ಕೇಳಬೇಕಾಗುತ್ತೆ. ಆ ಲಿಮಿಟ್ ಒಳಗೆ ಕೊಳ್ತಾ ಇದ್ದೀವಿ ಅಂತ ಹೇಳಿದಾಗ ರೈತರು ಮುಗಿ ಬಿದ್ದು ನಮಗೆ ತಾಳ್ತಾರೆ ಇಲ್ವೋ ತಾಳ್ತಾರೆ ಇಲ್ವೋ ಅಂತೇಳಿ ಹೋಗಿ ಮುಗಿ ಬಿದ್ದು ಕ್ಯೂ ನಿಂತ್ಕೊಂತಾರೆ. ಈ ಎಲ್ಲದನ್ನು ತಪ್ಪಿಸಿ ಈ ರೈತರು ಏನು ರಾಗಿ ಬೆಳೀತಾರೆ ಆ ಎಲ್ಲ ರಾಗಿನೂ ಕೊಳ್ಳಬೇಕು ಅಂತ ಕೊಳ್ಳೋ ಅಂಥ ವ್ಯವಸ್ಥೆನ ಸರ್ಕಾರ.
ಇನ್ನೇನು ಕೆಲವೇ ದಿನಗಳಲ್ಲಿ ಜನಪರ ವಾಹಿನಿ public impact ನಿಮ್ಮ ಮುಂದೆ ಪೂರ್ಣ ಪ್ರಮಾಣದಲ್ಲಿ ಬರಲಿದೆ. ಈ ನಡುವೆ ಜನಸಾಮಾನ್ಯರ ವಾಹಿನಿಗೆ ಅನೇಕರು ಭೇಟಿ ನೀಡುತ್ತಲೇ ಇದ್ದಾರೆ. ಇಂದು ರಾಜ್ಯದ ಜನಪ್ರಿಯ ಪತ್ರಕರ್ತ ಹರಿಪ್ರಸಾದ್ public impact ಕಚೇರಿಗೆ ಭೇಟಿ ನೀಡಿ ಶುಭ ಹಾರೈಸಿದರು.
ರಾಜ್ಯದ ಮಾಧ್ಯಮ ಇತಿಹಾಸದಲ್ಲಿ ಪ್ರಶಾಂತ್ ಮೂಡ್ಗೆರೆ ಅವರ ಸಾರಥ್ಯದಲ್ಲಿ ಹೊಸ ಸಂಚಲನವನ್ನು ಸೃಷ್ಟಿ ಮಾಡಲು ಹೊರಟಿರುವ public impact ಸುದ್ದಿವಾಹಿನಿಗೆ ಖ್ಯಾತ ಪತ್ರಕರ್ತ ಹರಿಪ್ರಸಾದ್ ಇಂದು ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಅವರು ಪ್ರಶಾಂತ್ ರವರ ವಿಶೇಷ ಸಂದರ್ಭದಲ್ಲಿ ಒಂದು ಹೊಸ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಈ ವಿಶೇಷ ಸಂದರ್ಭ ಏನು ಎಂದು ಮಾಧ್ಯಮದಲ್ಲಿದ್ದ ನನಗೆ ಚೆನ್ನಾಗಿ ತಿಳಿದಿದೆ ಎಂದರು. ಇನ್ನು ಇದೇ ವೇಳೆ ತಾನು ಹಾಗೂ ಪ್ರಶಾಂತ್ ಜೊತೆಯಲ್ಲಿ ಕೆಲಸ ಮಾಡಿದ್ದನ್ನು ಸ್ಮರಿಸಿಕೊಂಡರು. ಎರಡ್ ಸಾವಿರದ ಹದಿನೆಂಟು ಮತ್ತು ಹತ್ತೊಂಬತ್ತರ ಪ್ರವಾಹದ ಸಂದರ್ಭದಲ್ಲಿ ಪ್ರಶಾಂತ್ ಪ್ರವಾಹದ ಸಂದರ್ಭದಲ್ಲಿ ಮಾಡಿರುವ ವರದಿಗಾರಿಕೆಯನ್ನು ಎಂದೂ ಮರೆಯುವಂತಿಲ್ಲ ಎಂದರು. ಅವರು ಬಹಳ ಜವಾಬ್ದಾರಿಯುತವಾಗಿ ಆ ಸಂದರ್ಭದಲ್ಲಿ ಕಾರ್ಯವನ್ನು ನಿರ್ವಹಿಸಿದ್ದು ಇದೇ ಒಬ್ಬ ನಿಜವಾದ ಪತ್ರಕರ್ತನಿಗೆ ಇರಬೇಕಾದ ಶಕ್ತಿ ಎಂದರು. ಮಾಧ್ಯಮ ಸಮಾಜದ ಕನ್ನಡಿ ಅಷ್ಟೇ. ಸಮಾಜ ಹೇಗಿರುತ್ತದೆಯೋ ಹಾಗೆಯೇ ಮಾಧ್ಯಮವೂ ಕೂಡ ಇರುತ್ತದೆ. ಮಾಧ್ಯಮದಲ್ಲಿ ತೊಂಬತ್ತರಷ್ಟು ಒಳ್ಳೆಯವರು ಇದ್ದಾರೆ, ಹತ್ತರಷ್ಟು ಕೆಟ್ಟ ಹುಳುಗಳು ಇರಬಹುದು. ಅಷ್ಟು ಒಳ್ಳೆಯವರು ಇರುವ ಕಾರಣ ಜನರು ಮಾಧ್ಯಮದ ಮೇಲೆ ನಂಬಿಕೆಯನ್ನು ಇನ್ನೂ ಇಟ್ಟುಕೊಂಡಿದ್ದಾರೆ ಎಂದರು. ಪ್ರಶಾಂತ್ ಹಾಗೂ ತಂಡದ ಈ ಪ್ರಯತ್ನಕ್ಕೆ ಯಶಸ್ಸು ಲಭಿಸಲಿ ಎಂದು ಜನಪ್ರಿಯ ಪತ್ರಕರ್ತ ಹರಿಪ್ರಸಾದ್ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಸುದ್ದಿವಾಹಿನಿಯ ಸಿಬ್ಬಂದಿಗಳು ಹಾಜರಿದ್ದರು.
ನಮಸ್ತೆ ಎಲ್ರಿಗೂ. public impact ಇವತ್ತು ಒಂದು ಸಂತಸದ ಸುದ್ದಿ. ಯಾಕಂತ ಹೇಳಿದ್ರೆ ಕನ್ನಡ ದೃಶ್ಯ ಮಾಧ್ಯಮದಲ್ಲೇ ಅತ್ಯಂತ ಹೆಸರುವಾಸಿಯಾಗಿರುವಂಥ, ರಾಜಕೀಯ ವಿಶ್ಲೇಷಣೆಯಲ್ಲಿ ತನ್ನದೇ ಆದ ರೂಪುರೇಷೆಯನ್ನು ಹೊಂದಿರುವಂಥ ಹರಿಪ್ರಸಾದ್ ಸರ್ ಅವರು ಇವತ್ತು public impact ಸ್ಟುಡಿಯೋಗೆ ಬಂದಿದ್ದಾರೆ. ಏನು ಇಡೀ ಕರ್ನಾಟಕದಲ್ಲಿ ಒಂದು ಹೊಸ ಸಂಚಲನ ಮೂಡಿಸೋಕೆ ಹೊರಟಿರುವಂಥ public impact ಬಗ್ಗೆ ಹರಿಪ್ರಸಾದ್ ಸರ್ ಅವರು ಏನು ಹೇಳ್ತಾರೆ ಅಂತೇಳಿ ಕೇಳಿಸ್ಕೊಳ್ಳೋಣ ಬನ್ನಿ.
ನಿಜಕ್ಕೂ ಖುಷಿ ಆಗುತ್ತೆ. ಯಾಕಂದರೆ ನಮ್ಮ ಪ್ರಶಾಂತ್ ಒಂದು ವಿಶೇಷ ಸಂದರ್ಭದಲ್ಲಿ ಈ ಒಂದು ಪಬ್ಲಿಕ್ ಇಂಪ್ಯಾಕ್ಟನ್ನು ಆರಂಭಿಸಿದ್ದಾರೆ. ಆ ವಿಶೇಷ ಸಂದರ್ಭ ಮಾಧ್ಯಮದಲ್ಲಿರುವಂಥ ನಮಗೆ ಗೊತ್ತಿದೆ. ಆದರೆ ಪ್ರಶಾಂತ್ ಮಾಡಿರುವಂತಹ ಪ್ರಯತ್ನಕ್ಕೆ ಯಶಸ್ಸು ಸಿಗಬೇಕು. ಪ್ರಶಾಂತ್ ಅಂತ ಹೇಳಿದ ತಕ್ಷಣ ನನಗೆ ಫಸ್ಟ್ ನೆನಪಾಗುವಂಥದ್ದು ನಾನು ಕೆಲಸ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಅವ್ರ ಜೊತೆ ಕೆಲಸ ಮಾಡ್ತಾ ಒಂದು ಎರಡು ಸಾವಿರದ ಹದಿನೆಂಟರ ಫ್ಲಡ್ಡು ಕೊಡಗಿನಲ್ಲಿ ಆದಂತಹ ಸಂದರ್ಭದಲ್ಲಿ ಅಲ್ಲಿ ಅವರು ಮಾಡ್ತಾ ಇದ್ದಂಥ ವರದಿ, ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ವಿಶೇಷವಾಗಿ ಈ ಗುಡ್ಡ ಕುಸಿತ ಆದಂತಹ ಸಂದರ್ಭದಲ್ಲಿ ನಿರಂತರವಾಗಿ ಅದನ್ನು ವರದಿ ಮಾಡಿದಂತಹ ರೀತಿ, ಒಬ್ಬ ಗನ್ನಲ್ಲಿ ಶೂಟ್ ಮಾಡಿಕೊಂಡು ಸಾಯ್ತಾರೆ ಕಳಸದಲ್ಲಿ. I think ಅವ್ರ ಹೆಸರು ಚೆನ್ನೇಗೌಡರು ಇರಬೇಕಲ್ಲ, ಚೆನ್ನೇಗೌಡರು ತೀರ್ಕೊಳ್ತಾರೆ. ಆ ದಿವಸ ಅವರು ಮಾಡಿದಂತಹ ವರದಿ ಇದೆಯಲ್ಲ, ಅದು ತುಂಬ ಅದ್ಭುತವಾಗಿತ್ತು. ಮತ್ತು ಅಂಥದ್ದೊಂದು ಮನಮಿಡಿಯುವಂತಹ ಘಟನೆ ಅದು. ಒಬ್ಬ ವ್ಯಕ್ತಿ ಆತ ತನ್ನದೆಲ್ಲವನ್ನು ಕಳ್ಕೊಂಡಾಗ, ತನ್ನ ಆ ಗುಡ್ಡ ಕುಸಿತದಿಂದಾಗಿ ಆತನ ಜಮೀನು ಕಳ್ಕೊಂಡಾಗ, ಆತ ಕೊನೆಗೆ ಯಾವುದೇ ಮಾರ್ಗ ಇಲ್ಲದೇನೆ ಆತ ಆತ್ಮಹತ್ಯೆ ಮಾಡ್ಕೊಳ್ತಾನೆ. ಅದನ್ನು ವರದಿ ಮಾಡುವಾಗ ಬಹಳ ಜವಾಬ್ದಾರಿಯಿಂದ ವರದಿಯನ್ನು ಮಾಡುವಂಥ ಬಹಳ ಮುಖ್ಯ ಆಗಿರುತ್ತೆ. ಅದರಲ್ಲಿರುವಂತಹ ಒಂದು ಅದರಲ್ಲಿರುವಂತಹ ಒಟ್ಟಾರೆಯಾಗಿ ಒಂದು ಆರ್ಥಿಕತೆ ಇದೆ, ಅಲ್ಲೊಂದು ರೈತರ ಆರ್ಥಿಕತೆ ಇದೆ. ಆ ರೈತರ ಆರ್ಥಿಕತೆಯ ವಿಚಾರವನ್ನು ತುಂಬ ಚೆನ್ನಾಗಿ ಅವತ್ತು ಅವರು ಅದನ್ನು ವಿವರಿಸಿದರು. ಮತ್ತು ನಾನು ಅದರ ಬಗ್ಗೆ ವರದಿಯನ್ನು ಬರೆದಂತಹ ಸಂದರ್ಭದಲ್ಲೂ ಕೂಡ, ಪ್ರೋಗ್ರಾಮ್ ಮಾಡ್ತಾ ಸಂದರ್ಭದಲ್ಲೂ ಕೂಡ ಪ್ರಶಾಂತ್ ಪಿನ್ ಟು ಪಿನ್ ಡೀಟೇಲ್ಸನ್ನು ಕೊಡ್ತಾ ಇದ್ದಂತಹ ರೀತಿ ಇದೆಯಲ್ಲ, ಅದು ಒಬ್ಬ ಗ್ರೌಂಡ್ ರಿಪೋರ್ಟನ್ನು ಮಾಡುವಂಥ ಪತ್ರಕರ್ತನಿಗೆ ಇರುವಂತಹ ಒಂದು ಶಕ್ತಿ ಅದು. ಅದನ್ನು ಆ ಶಕ್ತಿ ಪ್ರಶಾಂತ್ಗಿತ್ತು. ಮತ್ತು ಸಣ್ಣ ಸಣ್ಣದಕ್ಕೂ ಕೂಡ ಖುಷಿ ಪಡುವಂತಹ ವ್ಯಕ್ತಿಯು ಕೂಡ ಪ್ರಶಾಂತ್. ಈ ಕಾರಣಕ್ಕಾಗಿ ಪ್ರಶಾಂತ್ ಇಟ್ಟಿರುವಂಥ ಈ ಒಂದು ಹೆಜ್ಜೆ, ಇದಕ್ಕೆ ಯಶಸ್ಸು ಸಿಗಬೇಕು. PUBLIC IMPACT ಅಂತ ಹೇಳುವಂಥ ಹೆಸರು ಇಟ್ಟಿದ್ದಾರೆ. ಬಲವಾದಂತಹ ಮುಷ್ಟಿಯನ್ನು ಕೂಡ ತನ್ನ ಸಿಂಬಲ್ನಲ್ಲಿ ಇಟ್ಕೊಂಡಿದ್ದಾರೆ. ಇದು ಒಳ್ಳೇದಾಗಲಿ, ಚೆನ್ನಾಗಿ ಮಾಡಬೇಕು. ಅಂತಿಮವಾಗಿ ನೀವು ಈ ಹಿಂದೆ ಏನು ಕೆಲಸ ಮಾಡಿದ್ರಿ ಅಂತ ಮುಖ್ಯ ಆಗೋದಿಲ್ಲ, ಮುಂದೆ ಏನು ಕೆಲಸ ಮಾಡ್ತೀರಿ ಅನ್ನೋಂಥದ್ದು ಬಹಳ ಮುಖ್ಯ ಆಗುತ್ತೆ. ಜನ ಮುಂದೆ ನಾವು ಮಾಡುವ ಕೆಲಸವನ್ನು ಮಾತ್ರ ನೋಡುವಂಥದ್ದು. ಹಿಂದೆ ಮಾಡಿರುವಂಥದ್ದು ಇತಿಹಾಸ ಅಷ್ಟೇ, ಮುಂದೆ ಆಗಬೇಕಾಗಿರುವಂಥದ್ದು ಅಥವಾ ಇವತ್ತು ನಾವು ಮಾಡ್ತಾ ಇರುವಂಥದ್ದು ಮಾತ್ರ ವರ್ತಮಾನ. ಅದನ್ನು ನೆನಪಿನಲ್ಲಿ ಇಟ್ಕೊಂಡು ಕೆಲಸ ಮಾಡಿದರೆ ಖಂಡಿತವಾಗ್ಲೂ ಕೂಡ ಆ ಯಶಸ್ಸು ಪ್ರಶಾಂತ್ಗೆ ಸಿಗುತ್ತೆ ಮತ್ತು ನಿಮ್ಮೆಲ್ಲ ಟೀಮ್ಗೂ ಕೂಡ ಆ ಯಶಸ್ಸು ಸಿಗಲಿ ಅಂತೇಳಿ ನಾನು ಬಯಸ್ತೀನಿ. ಮಾಧ್ಯಮ ಯಾವತ್ತೂ ಕೂಡ ಸಮಾಜದ ಕನ್ನಡಿ ಅಷ್ಟೇ. ಸಮಾಜ ಹೆಂಗಿದೆ ಅದನ್ನು ಮಾಧ್ಯಮ ಆಗಿರುತ್ತೆ. ರೀತಿಯಂತಹ ಪ್ರಭಾವಗಳಿದ್ದಾವೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಬಹಳ ಮುಖ್ಯವಾಗಿ ಮಾಧ್ಯಮ ಯಾರದ್ದು ಸೊತ್ತಲ್ಲ, ಅದು ಅದು ಅಂತಿಮವಾಗಿ ನಮ್ಮ ಪ್ರಜಾಪ್ರಭುತ್ವದಲ್ಲಿರುವಂಥ ಒಂದು ಅದ್ಭುತವಾದಂಥ ಶಕ್ತಿ. ಅದನ್ನು ನಾವು ಹೇಗೆ ಬಳಕೆ ಮಾಡ್ಕೊಳ್ತೀವಿ? ವೈಯಕ್ತಿಕವಾಗಿ ಒಬ್ಬ ವ್ಯಕ್ತಿ ತಾನು ತಾನು ಇಟ್ಟಿರುವಂತಹ ನಂಬಿಕೆ, ತಾನು ಇಟ್ಟಿರುವಂತಹ ಬದ್ಧತೆ, ಇದು ಬಹಳ ಮುಖ್ಯ. ಮಾಧ್ಯಮದ ಎಲ್ಲ ವಿಚಾರಗಳು ಕೂಡ ನಿಂತಿರುವಂಥದ್ದು ಇಸಮ್ ಇರುವಂಥದ್ದು ಜರ್ನಲಿಸಮ್ ಅಲ್ಲೇ. ಆ ಜರ್ನಲಿಸಮ್ ಅನ್ನುವಂಥ ಒಂದು ಇಸಮನ್ನು ಮಾತ್ರ ನಾವು ಇಟ್ಕೊಂಡಿದ್ರೆ ಉಳಿದೆಲ್ಲವೂ ಕೂಡ ಸಲೀಸಾಗಿ ನಡೆಯುತ್ತೆ. ನಾವು ಯಾವುದೇ ಇಸಮ್ಗಳ ಕಡೆಗೆ ವಾಲದೆ ಹೋದಾಗ ಬಹಳ ಸಲೀಸಾಗಿ ಕೆಲಸ ಮಾಡ್ತಾ ಹೋಗುತ್ತೆ. ಮಾಧ್ಯಮ ತನ್ನ ಇಂಪ್ಯಾಕ್ಟನ್ನು ಹೊಂದಿದೆ ಇವತ್ತು ಕೂಡ, ಅದರಲ್ಲಿ ಯಾವುದೇ ಅನುಮಾನ ಬೇಕಿಲ್ಲ. ಜನ ಕಷ್ಟ ಆದಾಗ ನಿಮಗೂ ಕೂಡ ಗೊತ್ತಿದೆ ಯಾವ ರೀತಿಯಲ್ಲಿ ಕರೆ ಮಾಡ್ತಾರೆ ಮಾಧ್ಯಮಕ್ಕೆ. ಉಳಿದ ಸಂದರ್ಭದಲ್ಲಿ ಆರಾಮಾಗಿದ್ದಾಗ ಯಾರಿಗೂ ಕೂಡ ಮಾಧ್ಯಮದ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅನ್ನೋದು ಕೂಡ ವಾಸ್ತವ. ಈ ಎರಡನ್ನೂ ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಹಾಗಿದ್ದಾಗ ಮಾಧ್ಯಮದಲ್ಲಿ ಕೆಲಸ ಮಾಡುವಂಥದ್ದು ಸುಲಭ ಆಗುತ್ತೆ. ನಾವು ಹೊಸತನವನ್ನು ಮಾಡ್ತೀವಿ ಅಂತ ಹೇಳಿದಾಗ ನಾವೇನೋ ಬಹಳ ದೊಡ್ಡದಾದಂಥ ಕ್ರಾಂತಿ ಮಾಡ್ತೀವಿ ಅಂತ ಹೇಳಲ್ಲ, ಬದಲಿಗೆ ನಾವು ವಾಸ್ತವವಾಗಿ ನಮಗೆ ಸಿಕ್ಕಿರುವಂಥ ಒಂದು ಅವಕಾಶ ಇದು. ಹೊಸತನ ಅನ್ನುವಂಥದ್ದು ನಮಗೆ ಸಿಗುವಂಥ ಅವಕಾಶ. ಆ ಅವಕಾಶದಲ್ಲಿ ನಾವು ಪ್ರಾಮಾಣಿಕವಾಗಿ ಮಾಧ್ಯಮದ ಬದ್ಧತೆಯನ್ನು ಇಟ್ಕೊಂಡು, ಜರ್ನಲಿಸಮನ್ನು ಇಟ್ಟುಕೊಂಡು ಎಷ್ಟು ಕೆಲಸ ಮಾಡ್ತೀವಿ, ಅದರ ಮೂಲಕನೇ ಮಾಧ್ಯಮವನ್ನು ನಾವು ಮುಂದಿನ ತಲೆಮಾರಿಗೆ ಹಸ್ತಾಂತರ ಮಾಡುವಾಗ ನಾನು ಎಷ್ಟು ಜವಾಬ್ದಾರಿಯುತವಾಗಿ ಹಸ್ತಾಂತರ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಇದು ನಮಗೆ ಬೇರೆಯವರಿಂದ ಬಂದಿರುವಂಥ ಒಂದು ರಿಲೇ ಕೋಲ್ ಥರ ಇದ್ದಂಗೆ ಇದು. ಈ ಜವಾಬ್ದಾರಿ ನಾನು ನೆಕ್ಸ್ಟ್ನವ್ರಿಗೆ ರಿಲೇ ಕೋಲನ್ನು ಅಷ್ಟೇ ಚೆನ್ನಾಗಿ ಹಸ್ತಾಂತರಿಸಿದರೆ ಗುರಿ ಮುಟ್ಟುವಂಥ ಸುಲಭ ಆಗುತ್ತೆ. ಇಲ್ಲದೆ ಹೋದರೆ ನಾವು ಅದನ್ನು ಕೆಡಿಸಿದರೆ ಅದರ ಪಾತ್ರದಲ್ಲಿ ನಾವು ಕೂಡ ಕೆಡ್ತಾ ಇರ್ತೀವಿ. ಆದರೆ ಮಾಧ್ಯಮ ಕೆಡುತ್ತೆ ಅಂತ ಹೇಳುವಂಥದ್ದು ನಾನು ಯಾವತ್ತೂ ಕೂಡ ನಂಬ್ಕೊಂಡಿಲ್ಲ. ಮಾಧ್ಯಮದಲ್ಲಿ ಇರುವಂಥ ಕೆಲವು ವ್ಯಕ್ತಿಗಳು ಇಂದಾಗಿ ಏನಾದರೂ ಆಗಿರ್ಬೋದು, ಆದರೆ ನೈಂಟಿ ಪರ್ಸೆಂಟು ಇವತ್ತು ಕೂಡ ಮಾಧ್ಯಮದಲ್ಲಿ ತುಂಬ ಒಳ್ಳೆಯವರೇ ಇದ್ದಾರೆ. ಆ ಒಳ್ಳೆಯವರು ಇರೋ ಕಾರಣದಿಂದ ಮಾಧ್ಯಮಕ್ಕೆ ಇನ್ನೂ ಕೂಡ ಇರುವಂಥ ಯಾವುದೋ ಒಂದು ಹತ್ತು ಪರ್ಸೆಂಟ್ ಕಾರಣಕ್ಕಾಗಿ ನಾವು ಆತಂಕವನ್ನು ಪಡಬೇಕಾದ ಅವಶ್ಯಕತೆ ಇಲ್ಲ, ಆತಂಕದ ಅವಶ್ಯಕತೆ ಇಲ್ಲ. ಚೆನ್ನಾಗಿ ಕೆಲಸ ಮಾಡಬೇಕಷ್ಟೇ.
ಕಳೆದ ಕೆಲ ದಿನಗಳ ಹಿಂದೆಯಷ್ಟೇ ಸಂಸದ ಸ್ಥಾನದಿಂದ ಎಐಸಿಸಿ ಮಾಜಿ ಅಧ್ಯಕ್ಷ ರಾಹುಲ್ ಗಾಂಧಿಯನ್ನ ಸಸ್ಪೆಂಡ್ ಮಾಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಅವರಿಗಿದ್ದ ಸರ್ಕಾರಿ ನಿವಾಸವನ್ನ ಖಾಲಿ ಮಾಡುವಂತೆ ನೋಟಿಸ್ ಕೂಡ ನೀಡಲಾಗಿತ್ತು. ಅಯ್ಯೋ, ಅವರು ಖಾಲಿ ಮಾಡಿಸಿದ್ರೇನು, ನಾವು ಒಳಗೆ ಕರ್ಕೋತೀವಿ ಅಂತಿದ್ದಾರೆ ರಾಜ್ಯದ ಕಾಂಗ್ರೆಸ್ ಕಲಿಗಳು. ಕರ್ಕೋತೀವಿ ಅಂತ ಬರೀ ಮಾತಲ್ಲಿ ಹೇಳ್ತಿಲ್ಲ, ಅಭಿಯಾನವನ್ನೇ ಆರಂಭಿಸಿದ್ದಾರೆ. ಯಾವ ರೀತಿ ಅಂತೀರಾ?
ಸಂಸದ ಸ್ಥಾನದಿಂದ ಎಐಸಿಸಿ ಮಾಜಿ ಅಧ್ಯಕ್ಷ ರಾಹುಲ್ ಗಾಂಧಿ ಕಳೆದ ವಾರವಷ್ಟೇ ಅನರ್ಹಗೊಂಡಿದ್ದರು. ಈ ಬೆಳವಣಿಗೆ ಬೆನ್ನಲ್ಲೇ ತಮಗೆ ನೀಡಿದ ಸರ್ಕಾರಿ ಬಂಗಲೆ ಖಾಲಿ ಮಾಡುವಂತೆ ನೋಟಿಸ್ ಕೂಡ ನೀಡಲಾಗಿತ್ತು. ಅಲ್ಲಿ ಬಂಗ್ಲೆ ಖಾಲಿ ಮಾಡಿಸಿದ್ರೆ ಏನೋ, don't worry, ನಮ್ಮ ಮನೆಗೆ ಬನ್ನಿ ಅಂತ ರಾಜ್ಯ ಕಾಂಗ್ರೆಸ್ ನಾಯಕರು ಅಭಿಯಾನ ಆರಂಭಿಸಿದ್ದಾರೆ. ನಮ್ಮ ಮನೆಯೇ ನಿಮ್ಮ ಮನೆ ಎನ್ನುವ ವಿನೂತನ ಅಭಿಯಾನ ಆರಂಭಿಸಿರುವ ಕೈಕಲಿಗಳು ರಾಜ್ಯಕ್ಕೆ ಬರುವಂತೆ ರಾಹುಲ್ ಗಾಂಧಿಗೆ ಸ್ವಾಗತ ಕೋರಿದ್ದಾರೆ. ಕೆಪಿಸಿಸಿ ಕಾರ್ಯಾಧ್ಯಕ್ಷ ದಿನೇಶ್ ಗುಂಡೂರಾವ್ ಟ್ವಿಟರ್ನಲ್ಲಿ ಪೋಸ್ಟ್ ಒಂದನ್ನು ಹಂಚಿಕೊಂಡಿದ್ದಾರೆ. ನಮ್ಮ ನಾಯಕರಾದ ರಾಹುಲ್ ಗಾಂಧಿ ಅವರನ್ನು ಬೆಂಬಲಿಸಿ ನಮ್ಮ ಮನೆಯು ನಿಮ್ಮದೇ ಮನೆ ಎಂಬ ಸಂದೇಶ ಇರುವ ಭಿತ್ತಿಪತ್ರವನ್ನು ತೋರಿಸಿದ್ದಾರೆ. ಈ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಮೋದಿ ಸಮುದಾಯದ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆಂಬ ಹಿನ್ನೆಲೆಯಲ್ಲಿ ಸಂಸದ ಸ್ಥಾನದ ರಾಹುಲ್ ಗಾಂಧಿ ಅನರ್ಹಗೊಂಡಿದ್ದರು. ಹತ್ತೊಂಬತ್ತು ವರ್ಷದ ಬಳಿಕ ನಿವಾಸವನ್ನು ಬಿಡಬೇಕಾದ ಪರಿಸ್ಥಿತಿ ಎಐಸಿಸಿ ಮಾಜಿ ಅಧ್ಯಕ್ಷ ರಾಹುಲ್ ಗಾಂಧಿಗೆ ಬಂದಿದೆ.
ಭಾರತದ ಅತಿ ದೊಡ್ಡ ಕ್ರಿಕೆಟ್ ಹಬ್ಬ ಹದಿನಾರನೇ ಐಪಿಎಲ್ ಆವೃತ್ತಿ ಇಂದಿನಿಂದ ಆರಂಭವಾಗಿದೆ. ಬಹುನಿರೀಕ್ಷಿತ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಐಪಿಎಲ್ ಟೂರ್ನಿಯ ಮೊದಲನೇ ಪಂದ್ಯದಲ್ಲಿ ನಾಲ್ಕು ಬಾರಿ ಚಾಂಪಿಯನ್ ಆದ ಚೆನ್ನೈ ಸೂಪರ್ ಕಿಂಗ್ಸ್ ಹಾಗೂ ಹಾಲಿಯ ಚಾಂಪಿಯನ್ ಗುಜರಾತ್ ಟೈಟಾನ್ಸ್ ತಂಡಗಳು ಸೆಣಸಾಡುತ್ತಿವೆ. ಈ ಸಲ ಕಪ್ ನಮ್ದೇ ಅಂತ ಐಪಿಎಲ್ ಶುರುವಿನಿಂದಲೂ ಭಜನೆ ಮಾಡ್ತಿರೋ ಆರ್ ಸಿ ಬಿ ಫ್ಯಾನ್ಸ್ನ ಹರಕೆ ಈ ಸಲನಾದ್ರೂ ಈಡೇರುತ್ತಾ? Have a look.
ಭಾರತದಲ್ಲಿ ಹಳೆಯ ಸಂಪ್ರದಾಯದಂತೆ ನಡೆಸಲು ಸಾಧ್ಯವಾಗಿರಲಿಲ್ಲ. ಕಳೆದ ಬಾರಿ ಮುಂಬೈ ಹಾಗೂ ಪುಣೆಯಲ್ಲಿ ಪಂದ್ಯಗಳನ್ನು ಆಯೋಜಿಸಲಾಗಿತ್ತು. ಆದರೆ ಈ ಬಾರಿ ಹಳೆಯ ಸಂಪ್ರದಾಯದಂತೆ ಐಪಿಎಲ್ ಟೂರ್ನಿಯ ಪಂದ್ಯಗಳನ್ನು ಆಯೋಜಿಸಲಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಅಭಿಮಾನಿಗಳನ್ನು ಸೆಳೆಯಲು ಬಿಸಿಸಿಐ ಯೋಜನೆ ರೂಪಿಸಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಏಪ್ರಿಲ್ ಎರಡರಂದು ತವರು ಅಂಕಣ ಎಂ ಚಿನ್ನಸ್ವಾಮಿ ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ಮುಂಬೈ ಇಂಡಿಯನ್ಸ್ ವಿರುದ್ಧ ತನ್ನ ಮೊದಲನೇ ಪಂದ್ಯವಾಡಲಿದೆ. ಆ ಮೂಲಕ ಮೂರು ವರ್ಷಗಳ ಬಳಿಕ ತವರು ಮೈದಾನದಲ್ಲಿ ಆರ್ಸಿಬಿ ತನ್ನ ಮೊದಲ ಪಂದ್ಯವಾಡಲಿದೆ. ಕಳೆದ ಎರಡ್ ಸಾವಿರದ ಇಪ್ಪತ್ತೆರಡರ ಐಪಿಎಲ್ ಆವೃತ್ತಿಯಲ್ಲಿ ಐಪಿಎಲ್ ಟೂರ್ನಿಯಲ್ಲಿ ಆರ್ಸಿಬಿ ತಂಡ ಅತ್ಯುತ್ತಮ ಪ್ರದರ್ಶನ ತೋರುವ ಮೂಲಕ ನಾಕೌಟ್ ಹಂತ ತಲುಪಿತ್ತು. ಆದರೆ ಪ್ಲೇ ಆಫ್ ಹಂತದಲ್ಲಿ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಸೋಲುವ ಮೂಲಕ ಅಂಕಪಟ್ಟಿಯಲ್ಲಿ ನಾಲ್ಕನೇ ಸ್ಥಾನದ ಮೂಲಕ ತನ್ನ ಅಭಿಯಾನವನ್ನು ಮುಗಿ.